ಕೊಲೆ ಕೇಸ್ನಲ್ಲಿ ಡಿ ಗ್ಯಾಂಗ್ಗೆ ಮತ್ತಷ್ಟು ಸಂಕಷ್ಟ ಎದುರಾಗಿದೆ. ಇವತ್ತಿನಿಂದ ಆರಂಭವಾಗಲಿದೆ ಕೊಲೆ ಕೇಸ್ನ ಟ್ರಯಲ್. ಚಾರ್ಜ್ ಶೀಟ್ ಆಧರಿಸಿ ಕೋರ್ಟ್ನಲ್ಲಿ ವಿಚಾರಣೆ ನಡೆಯುತ್ತೆ. ಡಿ ಗ್ಯಾಂಗಿಗೆ ಮತ್ತಷ್ಟು ಸಂಕಷ್ಟ. ಕೊಲೆ ಕೇಸಿನ ಟ್ರಯಲ್ ಇವತ್ತಿನಿಂದ ಆರಂಭವಾಗುತ್ತೆ. ಚಾರ್ಜ್ ಶೀಟ್ ಆಧರಿಸಿ ಕೋರ್ಟ್ನಲ್ಲಿ ವಿಚಾರಣೆ ನಡೆಯುತ್ತೆ. ಐವತ್ತೇಳನೇ ಸೆಷನ್ಸ್ ಕೋರ್ಟ್ ಅಲ್ಲಿ ಟ್ರಯಲ್ ಆರಂಭ ಆಗುತ್ತೆ. ಆರೋಪ ನಿಗದಿ ಪ್ರಕ್ರಿಯೆಯನ್ನ ಕೋರ್ಟ್ ನಡೆಸಲಿದೆ. ಎಲ್ಲ ಆರೋಪಿಗಳ ಖುದ್ದು ಹಾಜರಿ ಕಡ್ಡಾಯ ಇವತ್ತು. ದರ್ಶನ್ ಜೈಲಿನಿಂದ ಪೊಲೀಸರು ಕರೆತರಲಿದ್ದಾರೆ. ಡಿ ಗ್ಯಾಂಗ್ನ ಏಳು ಆರೋಪಿಗಳು ಕೋರ್ಟ್ಗೆ ಹಾಜರಾಗ್ತಾರೆ ಇವತ್ತು. ಬೇಗ ಟ್ರಯಲ್ ಮುಗಿಸೋದಕ್ಕೆ ಸುಪ್ರೀಂ ಕೋರ್ಟ್ ಸೂಚಿಸಿತ್ತು. ಈಗ ಟ್ರಯಲ್ ಆರಂಭವಾಗ್ತಾ ಇದೆ. ಕೊಲೆ ಪ್ರಕರಣದಲ್ಲಿ ಡಿ ಗ್ಯಾಂಗಿಗೆ ಮತ್ತಷ್ಟು ಸಂಕಷ್ಟ ಎದುರಾಗಿದೆ. ಇವತ್ತಿನಿಂದ ಕೊಲೆ ಕೇಸ್ನ ಟ್ರಯಲ್ ನಡೆಯುತ್ತೆ. ಡಿ ಗ್ಯಾಂಗ್ನ ಏಳು ಆರೋಪಿಗಳು ಕೋರ್ಟಿಗೆ ಹಾಜರಾಗಬೇಕು, ಹಾಜರಾಗ್ತಾರೆ ಇವತ್ತು. ಎಲ್ಲ ಆರೋಪಿಗಳು ಖುದ್ದು ಹಾಜರಾಗೋದು ಕಡ್ಡಾಯ ಇವತ್ತು. ನಾಲ್ಕು ಸಾವಿರದ ಐನೂರು ಪುಟಗಳ ಚಾರ್ಜ್ ಶೀಟ್ ಅನ್ನ ಪೊಲೀಸರು ಸಲ್ಲಿಸಿದ್ರು. ಚಾರ್ಜ್ ಶೀಟ್ ಆಧರಿಸಿ ಕೋರ್ಟ್ನಲ್ಲಿ ವಿಚಾರಣೆ ನಡೆಯುತ್ತೆ. ಪ್ರಕರಣದ ಹದಿನೇಳು ಆರೋಪಿಗಳು ನೂರಾರು ಸಾಕ್ಷ್ಯಗಳನ್ನ ಪೊಲೀಸರು ಸಂಗ್ರಹಿಸಿದ್ದಾರೆ ಈ ಪ್ರಕರಣದಲ್ಲಿ. ಐವತ್ತೇಳನೇ ಸೆಷನ್ಸ್ ಕೋರ್ಟ್ನಲ್ಲಿ ಟ್ರಯಲ್ ಆರಂಭವಾಗುತ್ತೆ ಇವತ್ತಿಂದ. ಈ ಪ್ರಕರಣದಲ್ಲಿ ಈಗಾಗಲೇ ಡಿ ಗ್ಯಾಂಗ್ ಒಂದು ಬಾರಿ ಜೈಲು ಶಿಕ್ಷೆಯನ್ನ ಅನುಭವಿಸಿ ಹೈಕೋರ್ಟ್ ಜಾಮೀನಿನ ಮೇಲೆ ಹೊರಗಡೆ ಬಂದಿದೆ ಕಳೆದ ಡಿಸೆಂಬರ್ನಲ್ಲಿ. ಇದನ್ನ ಪೊಲೀಸರು ಪ್ರಶ್ನೆ ಮಾಡಿದ್ರು ಸುಪ್ರೀಂ ಕೋರ್ಟ್ನಲ್ಲಿ. ಹೈಕೋರ್ಟಿನ ಈ ಆದೇಶವನ್ನ ಪ್ರಶ್ನೆ ಮಾಡಿದ್ರು. ಕೊನೆಗೆ ಸುಪ್ರೀಂ ಕೋರ್ಟ್ ಕೊಟ್ಟಂತ ಆದೇಶ, ಅದರ ಪ್ರಕಾರವಾಗಿ ಮತ್ತೆ ಅಂದರಾಗಿದೆ ಡಿ ಗ್ಯಾಂಗ್. ಇವತ್ತಿಂದ ಕೇಸಿನ ಟ್ರಯಲ್ ಆರಂಭ ಆಗತ್ತೆ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಶರತ್, ಸಂಪರ್ಕದಲ್ಲಿದ್ದಾರೆ. ಶರತ್, ಈ ಕೊಲೆ ಪ್ರಕರಣ ಡಿ ಗ್ಯಾಂಗಿಗೆ ಆರಂಭದಿಂದಲೂ ಕೂಡ ಬಹಳ ದೊಡ್ಡ ಹೊಡೆತ ಕೊಟ್ಟಿದೆ. ಈಗ ಮತ್ತೊಂದು ಸಂಕಷ್ಟ ಅಂದ್ರೆ ಕೇಸಿನ ಟ್ರಯಲ್ ಆರಂಭ ಆಗ್ತಾ ಇರೋದು. ಸೊ ಪ್ರಕರಣದ ಎಲ್ಲ ಆರೋಪಿಗಳು ಖುದ್ದು ಹಾಜರಾಗಬೇಕಾಗಾದ್ರೆ.
ಖಂಡಿತ ಶ್ವೇತಾ, ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇವತ್ತಿನಿಂದ ಟ್ರಯಲ್ ಆರಂಭವಾಗುವಂತಹ ಸಾಧ್ಯತೆ ಕೂಡ ಇರುವಂತದ್ದು. ಐವತ್ತೇಳನೇ ಸೆಷನ್ ಕೋರ್ಟ್ನಲ್ಲಿ ಇವತ್ತು ವಿಚಾರಣೆ ನಡೆಯುತ್ತೆ. ವಿಚಾರಣೆಗೆ ನಟ ದರ್ಶನ್ ಸೇರಿದಂತೆ ಈ ಪ್ರಕರಣದ ಆರೋಪಿಗಳೆಲ್ಲ ಯಾರ್ಯಾರಿದ್ದಾರೆ ಅವರೆಲ್ಲರೂ ಕೂಡ ಖುದ್ದು ನ್ಯಾಯಾಲಯಕ್ಕೆ ಹಾಜರಾಗಬೇಕಾಗತ್ತೆ. ಆ ಸಂದರ್ಭದಲ್ಲಿ ಚಾರ್ಜ್ ಫ್ರೇಮ್ ಮಾಡುವಂತಹ ಕೆಲಸವನ್ನ ನ್ಯಾಯಾಧೀಶರು ಮಾಡ್ತಾರೆ. ಸಂದರ್ಭದಲ್ಲಿ ಅವರಿಗೆ ಪ್ರಶ್ನೆಗಳನ್ನು ಕೂಡ ಕೇಳಲಾಗುತ್ತೆ. ಪೊಲೀಸರ ಚಾರ್ಜ್ ಶೀಟ್ ಏನನ್ನು ಸಲ್ಲಿಕೆಯನ್ನ ಮಾಡಿದ್ದಾರೆ, ಆ ಚಾರ್ಜ್ ಶೀಟ್ ಆಧಾರದ ಮೇಲೆ ಅವ್ರ ಮೇಲೆ ಇರುವಂತಹ ಆರೋಪಗಳ ಬಗ್ಗೆ ಪ್ರಶ್ನೆಯನ್ನ ಕೇಳಲಾಗುತ್ತೆ. ಅದು ಆರೋಪಗಳು ಸತ್ಯನಾ ಸುಳ್ಳ ಅಥವಾ ಆರೋಪವನ್ನು ಒಪ್ಪಿಕೊಳ್ತಾರಾ ಎನ್ನುವಂತ ಒಂದು ಪ್ರಶ್ನೆಯನ್ನು ಕೇಳಲಾಗುತ್ತೆ. ಒಂದು ವೇಳೆ ಆರೋಪಿಗಳು ತಮ್ಮ ಮೇಲಿರುವಂತಹ ಆರೋಪಗಳನ್ನ ಒಪ್ಕೊಂಡಿದ್ದೇ ಆದಲ್ಲಿ ತದನಂತರ ಕೇವಲ ಶಿಕ್ಷೆಯನ್ನ ಪ್ರಕಟ ಮಾಡುವಂತಹ ಕೆಲಸವ ದಿನಾಂಕವನ್ನು ಕೂಡ ಅಥವಾ ಆ ಕೆಲಸವನ್ನು ಮಾಡುವಂತಹ ಕೆಲಸವನ್ನು ನ್ಯಾಯಾಧೀಶರು ಮಾಡ್ತಾರೆ. ಆದರೆ ಆರೋಪಿಗಳು ಅದಕ್ಕೆ ಸಂಬಂಧಪಟ್ಟಂತೆ ಯಾವ ರೀತಿ ಕೊಡುವ ಒಪ್ಪಿಕೊಳ್ಳದಿದ್ದಂತಹ ಸಂದರ್ಭದಲ್ಲಿ ಟ್ರಯಲ್ ಆರಂಭವಾಗುತ್ತೆ. ಆ ಟ್ರಯಲ್ ಸಂದರ್ಭದಲ್ಲಿ ವಿಚಾರಣೆಯನ್ನು ನಡೆಸುವಂತಹ ಕೆಲಸವನ್ನ ನ್ಯಾಯಾಧೀಶರು ಮಾಡ್ತಾ ಹೋಗ್ತಾರೆ. ಸದ್ಯ ಇವತ್ತು ಸುಪ್ರೀಂ ಕೋರ್ಟ್ನಲ್ಲಿ ಬೇಲ್ ರಿಜೆಕ್ಟ್ ಆದ ನಂತರ ಏಳು ಜನ ಆರೋಪಿಗಳು ಜೈಲಿನಲ್ಲಿ ವಾಸ್ತವ್ಯವನ್ನು ಹೂಡಿದ್ದಾರೆ. ನಟ ದರ್ಶನ್, ಪವಿತ್ರ ಗೌಡ, ಅನುಕುಮಾರ್, ಜಗದೀಶ್ ಸೇರಿದಂತೆ ಏಳು ಜನ ಆರೋಪಿಗಳಿದ್ದಾರೆ. ಜೊತೆಗೆ ಇನ್ನಿತರ ಹೊರಗಡೆ ಇರುವಂತಹ ಆರೋಪಿಗಳು ಎಲ್ಲರನ್ನೂ ಸೇರಿ ಖುದ್ದು ನ್ಯಾಯಾಲಯಕ್ಕೆ ಹಾಜರುಪಡಿಸುವ ಹಾಜರುಪಡಿಸಬೇಕಾಗತ್ತೆ. ಇವತ್ತು ಎಲ್ಲರನ್ನೂ ಕೂಡ ಕರೆದುಕೊಂಡು ಬರುವಂತಹ ಕೆಲಸವನ್ನು ಮಾಡ್ತಾರೆ. ಈ ಹಿಂದೆ ವಿಚಾರಣೆ ನಡೆಯುವಂತಹ ವೇಳೆಯಲ್ಲಿ ಅವರನ್ನ ಆನ್ಲೈನ್ ಮುಖಾಂತರ ಕೋರ್ಟ್ನ ಮುಂದೆ ಹಾಜರುಪಡಿಸುವಂತಹ ಕೆಲಸವನ್ನ ಮಾಡಲಾಗ್ತಿತ್ತು. ಆದರೆ ಇವತ್ತು ಚಾರ್ಜ್ ಫ್ರೇಮ್ ಮತ್ತೆ ಟ್ರಯಲ್ ಆರಂಭವಾಗ್ತಿರುವಂತಹ ಕಾರಣದಿಂದಾಗಿ ಅವರನ್ನ ನ್ಯಾಯಾಲಯಕ್ಕೆ ಖುದ್ದು ಕರೆತರಬೇಕಾಗತ್ತೆ. ಜೊತೆಗೆ ನಟ ದರ್ಶನ್ ಅವರನ್ನು ಕೂಡ ಕರೆತರುವಂತಹ ಕೆಲಸವನ್ನ ಪೊಲೀಸರು ಮಾಡ್ತಾರೆ. ಆ ನ್ಯಾಯಾಲಯದಲ್ಲಿ ವಿಚಾರಣೆಯ ಬಳಿಕ ಇವತ್ತು ಟ್ರಯಲ್ ಆರಂಭವಾಗುವಂತಹ ಸಾಧ್ಯತೆ ಸದ್ಯಕ್ಕೆ ಇರುವಂತದ್ದು. Shweta.
Yes, thank you Sharath ನಿಮ್ಮೆಲ್ಲ ಡೀಟೇಲ್ಸ್ಗೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.